ರೈತರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಬದಲಾಯಿಸುವ ಸಾಮರ್ಥ್ಯ ಪಾಮ್ ಮರಗಳಿಗೆ ಇವೆ. ಕರ್ನಾಟಕದ ಬಿಳಗಿ ಗ್ರಾಮದಲ್ಲಿ ಈ ಪಾಮ್ ಮರಗಳ ತೋಪು ನೋಡ್ತಾ ಇದ್ದೀರಾ. ಪಾಮ್ ಮರಗಳು ಉತ್ಪಾದಕ ಮರಗಳು. ಇದರಿಂದ ರೈತರಿಗೆ ಆರ್ಥಿಕ ಸಹಾಯ ಆಗುತ್ತದೆ. ಯಾವುದೇ ಸಸ್ಯಜನ್ಯ ಎಣ್ಣೆಗಿಂತ ಈ ಪಾಮ್ ಹಣ್ಣು ಪ್ರತಿ ಎಕರೆಗೆ ಹೆಚ್ಚು ಉತ್ಪಾದನೆ ಕೊಡುತ್ತದೆ. ಈ ಪಾಮ್ ಹಣ್ಣುಗಳು ಬೇರೆ ಸಸ್ಯಜನ್ಯ ಹಣ್ಣುಗಳಿಗಿಂತ ಹತ್ತು ಪಟ್ಟು ಹೆಚ್ಚು ಇಳುವರಿಯನ್ನು ಕೊಡುತ್ತದೆ. ಈ ಬೆಳೆದು ನಿಂತ ಪಾಮ್ ಮರಗಳು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ವರ್ಷಕ್ಕೆ ಇಳುವರಿಯನ್ನು ಕೊಡುತ್ತದೆ ಮತ್ತು ಮೂವತ್ತು ವರ್ಷಗಳ ಕಾಲ ಬೆಳೆಯನ್ನು ಕೊಡುತ್ತಲೇ ಇರುತ್ತದೆ. ಇದರಿಂದ ಬೇರೆ ಬೆಳೆಗಿಂತ ಹತ್ತು ಪಟ್ಟು ಹೆಚ್ಚು ಸಂಪಾದನೆ ಮಾಡಬಹುದು. ಅಂತರ ಬೆಳೆ ಬೆಳೆದು ರೈತರು ತಮ್ಮ ಆದಾಯವನ್ನ ದುಪ್ಪಟ್ಟು ಮಾಡುತ್ತಿದ್ದಾರೆ. ಕರ್ನಾಟಕದ ಬೆಳಗಿ ಗ್ರಾಮದ ಬೀರಪ್ಪ ಅನ್ನೋ ರೈತ ಈ ಪಾಮ್ ಮರದ ಆರ್ಥಿಕ ನಿರೀಕ್ಷೆಯಿಂದ ಈ ಪಾಮ್ ಕೃಷಿ ಶುರು ಮಾಡಿದ್ದಾರೆ. ಬೀರಪ್ಪ ಅವರು ತಮ್ಮ ಗ್ರಾಮದಲ್ಲಿ ಪಾಮ್ ಕೃಷಿ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡಾಗ ಯಾರೂ ಬೆಂಬಲ ಕೊಡಲಿಲ್ಲ. ಆದರೂ ಕೂಡ ಅವರು ತಮ್ಮ ಚಿಕ್ಕ ಭೂಮಿಯಲ್ಲಿ ಪಾಮ್ ಮೊಳಕೆ ಕೃಷಿ ಶುರು ಮಾಡಿದರು. ಒಂಬತ್ತು ಬೈ ಒಂಬತ್ತು ಬೈ ಒಂಬತ್ತು ಮೀಟರ್ ತ್ರಿಕೋಣ ಅಂತರದಲ್ಲಿ ಪಾಮ್ ಮೊಳಕೆ ಕೃಷಿಯನ್ನ ಅವರು ಕೃಷಿ ಇಲಾಖೆ ಸಹಾಯದ ಮೇಲೆ ಶುರು ಮಾಡಿದರು. ಈ ಜಾಗದ ಸುತ್ತಲೂ ಅವರು ಬೇಲಿ ಹಾಕಿದರು. ಮೂರು ನಾಲ್ಕು ವರ್ಷಗಳ ನಂತರ ಪಾಮ್ ಹಣ್ಣು ಬಿಡುವುದಕ್ಕೆ ಶುರು ಆದಾಗ ಬೀರಪ್ಪ ಅಲ್ಲದೆ ಹಳ್ಳಿ ಜನರಿಗೂ ಆಶ್ಚರ್ಯ ಆಯಿತು.
ಈ ಬೆಳೆ ನಾನೀಗ ಹದಿನೇಳು ವರ್ಷ ಆತು ಬೆಳೆಯಾಕತ್ತೀನಲ್ಲ, ಈ ಬೆಳೆ ಹಚ್ಚೋಕ್ಕಿಂತ ಪೂರ್ವದಲ್ಲಿ ಆಜು ಬಾಜು ರೈತರು ನನಗೆ ಇದೊಂದು ಸ್ವಲ್ಪ ಯಾಕೋ ನೀವು ಮುಳ್ಳಿನ ಗಿಡ ಹಚ್ಚಬೇಡ, ಇದು ಭಾಳ ನಿನಗೆ ಇದು ಆಕತಿ, ಲಾಭದಾಯಕ ಅನಿಸೋದಿಲ್ಲ ಅಂತ ತಿಳ್ಕೊಂಡು ಹೇಳಿದರು. ಆದರೂ ನನಗೆ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಬಂದು ನನಗೆ ಸಲಹೆದ ಮೇರೆಗೆ, ಇಲ್ಲ ನೀವು ಬೆಳೆದು ನೋಡ್ರಿ, ಇದು ಲಾಭ ಅಲ್ಲಿಕ ನಮ್ಮನ್ನು ಕೇಳ್ರಿ ಅಂತೇಳಿ ಚಾಲೆಂಜ್ ಮಾಡಿದ್ರು ಅವರು. ನಾನು ಅವ್ರು ಹೇಳಿದ ಪ್ರಕಾರ ಚಲೋ ಈ ಇಳುವರಿ ತೆಗಿಯೋಕೆ ಪ್ರಯತ್ನ ಮಾಡಿದ್ನಿ. ಮೂರು ವರ್ಷದಿಂದ ನನಗೆ ಬೆಳೆ ಸ್ಟಾರ್ಟ್ ಆತು ಕಟಾವು ಮಾಡೋಕೆ ಹಣ್ಣು. ಆದ್ರೆ ಇವತ್ತಿನ ತನಕ ನಾನು ಹದಿನೈದು ದಿವ್ಸಕ್ಕೊಮ್ಮೆ ಕಟಾವು ಮಾಡೋದು ನಿಲ್ಲಿಸಿಲ್ಲ. ಆದರೂ ನನಗೆ ಚಲೋ ಇಳುವರಿ ಬಂದೈತಿ. ನನಗೆ ಭಾಳ ಇದು ಕಬ್ಬಿನಕ್ಕಿಂತ ಲಾಭದಾಯಕ ಅನಿಸುತ್ತೆ ಅನ್ನೋದ್ರಿಂದ ಇದು ಚಲೋ ಬೆಳೆ ಆಗೈತೆ ನನಗಿದು. ಇದು ನನ್ನ ನೋಡಿನೂ ಇನ್ನೂ ಸಾಕಷ್ಟು ಜನನೂ ಹಚ್ಚಾರ ಈಗ ರೈತರು ಆಜು ಬಾಜು ಎಲ್ಲ, ಈಗ ನನಗೆ ಬ್ಯಾಡ ಅಂದ್ರೆ ರೈತರು. ಹೀಗಾಗಿ ನನಗಿದು ಸ್ವಲ್ಪ ಇಳುವರಿ ಚಲೋ ಬರೋದ್ರಿಂದ ಯಾವ ಬೆಳೆಗೂ ಇದನ್ನು ನಾನು ಹೋಲಿಕೆ ಮಾಡಿದ್ರೆ ಚಲೋ ಭಾಳ ಅನಿಸೈತಿ ಇದು ತಾಳೆ ಬೆಳೆ.
ಆದ್ರೆ ಇಲಾಖೆಯವರು ತ್ರೀ ಎಫ್ ಕಂಪ್ನಿಯವರು ಭಾಳ ಹದಿನೈದು ದಿವ್ಸಕ್ಕೊಮ್ಮೆ ಬಂದು ಬಂದು ನಮ್ಗೆ ಇದನ್ನು ಸಲಹೆ ಕೊಡ್ತಾರೆ. ನೀರು ಗೊಬ್ಬರದ್ದು ಭಾಳ ಚಂದ ಮೇಂಟೈನ್ ಮಾಡೋದ್ರಿಂದ ಇದು ನನಗೆ ಇಳುವರಿ ಚಲೋ ಅನಿಸೈತಿ, ಒಳ್ಳೆ ಲಾಭದಾಯಕ ಬೆಳೆ ಅನಿಸೈತಿ. ಹಿಂಗಾಗಿ ಎಲ್ಲ ರೈತರು ಇದನ್ನು ಬೆಳೆಯೋಕೆ ಏನು ಅಡ್ಡಿ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಈ ತಾಳಿ ಬೆಳೆ ಬಗ್ಗೆ ನಾವು ನೋಡ್ಕೊತ ಬಂದಾಗ ಮಣ್ಣು ಭೂಮಿ ಕೆಡ್ತತೆ ಅಂತ ಹೇಳಿ ಎಲ್ಲ ರೈತರೊಳಗೆ ನಮಗೆ ಕೆಟ್ಟ ವಿಚಾರ ಇತ್ತು. ಆದ್ರೆ ಇಲ್ಲಿವರೆಗೆ ನಾವು ಹದಿನೇಳು ವರ್ಷದಿಂದ ನೋಡಾಕತ್ತೀವಲ್ಲ, ಈ ಭೂಮಿ ವರ್ಷ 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 ಫಲವತ್ತತೆ ಹೆಚ್ಚಾಕತಿ. ಅದು ಫಲವತ್ತತೆ ಹೆಚ್ಚಾದಂಗೆ ಗಿಡ ಗಿಡಗಳನ್ನು ನಮಗೆ ಚಲೋ ಇಳುವರಿ ಕೊಡಾಕತ್ತೇವ. ಇದನ್ನು ಎಲ್ಲ ರೈತರು ಬೆಳ್ಯಾಕ ಅಡ್ಡಿ ಇಲ್ಲ. ಇದು ಭೂಮಿ ಕೆಡೋದಂತೂ ಯಾವಾಗೂ ಕೆಡಂಗಿಲ್ಲ ಇದಕ್ಕೆ. ಇಲ್ಲಿ ಎಲ್ಲಿ ಈಗ ನಾವು ಪ್ಲಾಟ್ನೊಳಗೆ ಅಡ್ಡಾಡ್ತೀವಲ್ಲ, ಬೆಡ್ನೊಳಗೆ ಅಡ್ಡಾಡ್ದಂಗೆ ಆಕತಿ. ಭೂಮಿ ಕೆಡ್ತತ್ ಅನ್ನೋದು ತಪ್ಪು. ರೈತರು ಅದನ್ನು ತಪ್ಪು ಅಂತ ತಿಳ್ಕೊಂಡು ಇದನ್ನು ಬೆಳ್ಯಾಕ ಅಡ್ಡಿ ಇಲ್ಲ.
National Mission on Edible Oils, Oil Palm, N M E O O P ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ಆರ್ಥಿಕ ಹಾಗೂ ತಾಂತ್ರಿಕ ನೆರವನ್ನ ಕೊಡಲಾಗುತ್ತಿದೆ. ಪಾಮ್ ಮರ, ಅಂತರ ಬೆಳೆ, ಹನಿ ನೀರಾವರಿ, ಡೀಸೆಲ್, ವಿದ್ಯುತ್, ಸೌರ ಪಂಪ್ಸೆಟ್, ಕೊಳವೆ ಬಾವಿ, ಕೊಯ್ಲು ಉಪಕರಣಗಳು, ಹಳೆಯ ಮರಗಳನ್ನ ಮತ್ತೆ ನೆಡುವುದು, ಇದಕ್ಕೆಲ್ಲ ರೈತರಿಗೆ ಸಬ್ಸಿಡಿ ಅಂದರೆ ಸಹಾಯಧನ ಕೊಡಲಾಗುತ್ತಿದೆ. ಎರೆಹುಳ ಸಾಗಣೆ ಘಟಕ ಮತ್ತು ಅದರ ಯಂತ್ರೋಪಕರಣಗಳಿಗೆ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ಒಂದರಿಂದ ಐದು ಲಕ್ಷ ರೂಪಾಯಿಗಳು ಸಹಾಯಧನವನ್ನು ಕೊಡಲಾಗುತ್ತದೆ.
ಭಾರತ ಸರ್ಕಾರ ಎಣ್ಣೆ ತಾಳೆ ಸಸಿಗಳಿಗೆ ರೂಪಾಯಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದವರೆಗೆ ಪ್ರತಿ ಹೆಕ್ಟರ್ಗೆ ಸಹಾಯಧನ ನೀಡಲಾಗುತ್ತಿದೆ. ಅಂತರ ಬೆಳೆ ಹಾಗೂ ಬೆಳೆ ಕಟ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಪ್ರತಿ ಹೆಕ್ಟರ್ಗೆ ನಲವತ್ತೆರಡು ಸಾವಿರ ಸಹಾಯಧನವನ್ನು ನೀಡಲಾಗುತ್ತಿದೆ. ಜೊತೆಗೆ ಹನಿ ನೀರಾವರಿ ಅಳವಡಿಕೆಗೂ ಸಹ ಸಹಾಯಧನ ನೀಡಲಿ ನೀಡಲಾಗುತ್ತಿದೆ. ಒಟ್ಟು ಪ್ರತಿ ಹೆಕ್ಟರ್ಗೆ ಮೂವತ್ತು ಸಾವಿರ ಒಂದು ಸಹಾಯಧನ ನೀಡಲಾಗುತ್ತಿದೆ. ಜೊತೆಗೆ ಬೆಳೆ ಕಟಾವು ಯಂತ್ರ ಹಾಗೂ ಟ್ರ್ಯಾಕ್ಟರ್ ಟ್ರಾಲಿಗೂ ಸಹಿತ ಒಂದು ಸಹಾಯಧನ ನೀಡುವಂಥ ಒಂದು ಯೋಜನೆ ಈ ಒಂದು ತಾಳೆ ಬೆಳೆ ಯೋಜನೆಯಲ್ಲಿದೆ.
ಬೀರಪ್ಪ ಅವರು ಎನ್ಎಂಇಒ ಒಪಿ ಬೆಂಬಲದಿಂದ ಇನ್ನೂ ಹೆಚ್ಚಿನ ಭೂಮಿಯಲ್ಲಿ ಪಾಮ್ ಮರಗಳ ಬೆಳೆಸುವ ಆಲೋಚನೆ ಮಾಡಿದ್ದಾರೆ. ಪಾಮ್ ಕೃಷಿ ನಮ್ಮ ದೇಶದ ರೈತರಿಗೆ ಒಂದು ವರವಾಗಿದೆ. ರೈತರು ಆರ್ಥಿಕ ಸ್ವಾವಲಂಬನೆ ಮತ್ತು ಸಮೃದ್ಧಿಯನ್ನು ಪಾಮ್ ಕೃಷಿಗಾರಿಕೆಯಿಂದ ಪಡೆಯಬಹುದು.
ಕೃಷಿ ಇಲಾಖೆಯು ರೈತರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ರೈತರ ಆದಾಯವನ್ನು ಸುಧಾರಿಸಲು ಹಾಗೂ ಅವರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಕೃಷಿ ಇಲಾಖೆಯು ಸಮಗ್ರ ಕೃಷಿ ಪದ್ಧತಿಗೆ ಸಂಬಂಧಿಸಿದ ಎರಡು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಅವುಗಳೆಂದರೆ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಹಾಗೂ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಸಮಗ್ರ ಕೃಷಿ ಪದ್ಧತಿ. ಈ ಯೋಜನೆಗಳಿಂದ ರೈತರಿಗಾಗುವ ಅನುಕೂಲತೆಗಳ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ರೈತರು ಪಾರಂಪರಿಕವಾಗಿ ಒಂದೇ ಬೆಳೆಯನ್ನು ಬೆಳ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಇವತ್ತಿಗೂ ಸಹ ಸಾಕಷ್ಟು ಜನ ಅದನ್ನು ಫಾಲೋ ಮಾಡಿಕೊಂಡು ಬರ್ತಾ ಇದ್ದಾರೆ. ಬಟ್ ಈ ಪದ್ಧತಿಯನ್ನು ತಪ್ಪಿಸಿ ರೈತರಲ್ಲಿ ಎಲ್ಲ ಥರದ ಬೆಳೆಗಳನ್ನು, ಅದರಲ್ಲಿ ಕೃಷಿನೂ ಬರಬೇಕು, ತೋಟಗಾರಿಕೆ ಬರಬೇಕು, ಅರಣ್ಯಗಾರಿಕೆ ಬರಬೇಕು, ಹೈನುಗಾರಿಕೆ ಬರಬೇಕು, ಇದೆಲ್ಲನೂ ಒಟ್ಟಾರೆಯಾಗಿ ರೈತರು ಮಾಡೋಕ್ಕೆ ಶುರು ಮಾಡಿದಾಗ ಅವರಿಗೆ ಯಾವುದೋ ಒಂದು ಮೂಲದಿಂದ ಒಂದು ಆದಾಯ ಯಾವ ಯಾವಾಗಲೂ ಅಂದರೆ ನಿರಂತರವಾಗಿ ಅವ್ರಿಗೆ ಆದಾಯ ಬರ್ತಾ ಇರುತ್ತೆ ಅನ್ನುವಂಥ ದೃಷ್ಟಿನಲ್ಲಿ ಈ ಒಂದು ಪದ್ಧತಿಯನ್ನು ನಾವು ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟ ಕ್ರಿಯಾಯೋಜನೆಗಳನ್ನ ಸಲ್ಲಿಸಿದ್ದೇವೆ. ಈ ಇವನ್ ಉದ್ಯೋಗ ಖಾತ್ರಿ ಯೋಜನೆಯಲ್ಲೂ ಸಹ ಇದನ್ನು ನಾವು ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದು ವಿಚಾರ ಬಂದಿದೆ. ಇಲ್ಲಿ ಕೃಷಿ ಅಂದ ತಕ್ಷಣ ನಾವು ಬರೀ ರಾಗಿ ಬೆಳಿತೀವಿ, ಏನು ಜೋಳ ಬೆಳಿತೀವಿ, ಭತ್ತ ಬೆಳಿತೀವಿ, ಇದು ಅಷ್ಟೇ ಕೃಷಿ ಅಲ್ಲ. ಕೃಷಿನಲ್ಲಿ ಈ ಆಹಾರ ಧಾನ್ಯಗಳನ್ನು ಬೆಳ್ಕೊಳ್ಬೇಕು, ಎಣ್ಣೆಕಾಳು ಬೆಳೆಗಳನ್ನು ಬೆಳ್ಕೊಳ್ಬೇಕು, ದ್ವಿದಳ ಧಾನ್ಯಗಳನ್ನು ಬೆಳ್ಕೊಳ್ಬೇಕು. ಅದರೊಟ್ಟಿಗೆ ನಾವು ಹೈನುಗಾರಿಕೆ ಇಟ್ಕೋಬೇಕು. ಹೈನುಗಾರಿಕೆ ಇಟ್ಕೊಂಡ್ರೆ ವರ್ಷದಲ್ಲಿ ಒಂದು ಆರು ಏಳು ತಿಂಗಳು ನಿರಂತರವಾಗಿ ಆದಾಯನೂ ಬರ್ತಾ ಇದೆ. ಅದಕ್ಕೆ ಬಹಳ ಉತ್ತಮವಾದ ಉದಾಹರಣೆ ಅಂದರೆ ನಮ್ಮ ಕೆ ಎಮ್ ಎಫ್ ನಂದಿನಿ ಅಂತ ಏನು ನಾವು ನೋಡ್ತಾ ಇದ್ದೀವಿ, ಅದು ಸಾಕಷ್ಟು ಜನ ತುಮಕೂರು ಜಿಲ್ಲೆಯ ರೈತರಿಗೆ ಏನು ಜೀವನಾಡಿಯಾಗಿ ಕೆಲಸ ಮಾಡ್ತಿದೆ. ಯಾಕೆಂದರೆ ಪ್ರತಿದಿನ ಹಾಲನ್ನು ತಗೊಂಡೋಗಿ ಡೈರಿಗೆ ಹಾಕಿ ನಿರಂತರ ಹೆಚ್ಚು ಹೆಚ್ಚು ಕಮ್ಮಿ ಸಂಬಳ ತಗೊಳ್ಳೋ ರೀತಿಯಲ್ಲಿ ರೈತರಿಗೆ ಒಂದು ಆದಾಯ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಕುರಿ ಸಾಕಾಣಿಕೆ ಬಗ್ಗೆ ಜಾಗ ಸಾಕಷ್ಟು ವಿಚಾರ ಮಾತಾಡ್ತಾ ಇದ್ದೀವಿ, ಹೆಚ್ಚು ಲಾಭದಾಯಕ ಅಂತ ಇದ್ದೀವಿ. ಅದಕ್ಕೂ ಸಂಬಂಧಪಟ್ಟಂತೆ ಸಾಕಷ್ಟು ಯೋಜನೆಗಳಿದ್ದಾವೆ. ಅದು ಹೊರತುಪಡಿಸಿ ಹೈನುಗಾರಿಕೆ ಹೊರತುಪಡಿಸಿ ಮೀನುಗಾರಿಕೆ ಸಹ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ತುಮಕೂರು ಜಿಲ್ಲೆಯಲ್ಲಿ ರೇಷ್ಮೆ ಕೃಷಿಯು ಸಹ ನಿಧಾನಕ್ಕೆ ಬೆಳವಣಿಗೆ ಕಾಣ್ತಾ ಇದೆ. ಈ ರೀತಿ ಎಲ್ಲ ಸಮಗ್ರವಾಗಿ ಎಲ್ಲ ಬೆಳೆಗಳನ್ನ ಬೆಳೆಯುವಂಥದ್ದು ಮಾಡಿಕೊಂಡ್ರೆ ರೈತರು ಕಡಿಮೆ ಜಮೀನಿನಲ್ಲಿ, ಅಂದರೆ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಇರುವಂಥವ್ರು ಸಹ ಭಾಳ ಒಳ್ಳೆಯ ಆದಾಯನ ಪಡ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಈ ಒಂದು ಪ್ರೋತ್ಸಾಹನ ನಾವು ಇಲಾಖೆಯಿಂದ ಮಾಡ್ತಾ ಇದ್ದೀವಿ.
ಕರ್ನಾಟಕ ರೈತ ಸಮೃದ್ಧಿ ಯೋಜನೆಯಡಿ ಪಶುಸಂಗೋಪನೆ, ಎರೆಹುಳು ಘಟಕ ಮತ್ತು ಜೇನುಪೆಟ್ಟಿಗೆ ಅಳವಡಿಕೆಗೆ ಸಹಾಯಧನವನ್ನ ನೀಡಲಾಗುತ್ತಿದೆ ಎನ್ನುವ ತಜ್ಞರು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಸಮಗ್ರ ಕೃಷಿ ಪದ್ಧತಿಯಡಿ ಕೃಷಿ ಹೊಂಡ ನಿರ್ಮಾಣಕ್ಕೆ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆಸಿಕೊಳ್ಳಲು ಹಾಗೂ ಬದುಗಳನ್ನು ನಿರ್ಮಿಸಿಕೊಳ್ಳಲು ಸಹಾಯ ಸೌಲಭ್ಯವನ್ನು ಮಾಡಿಕೊಡಲಾಗುತ್ತಿದೆ ಎನ್ನುತ್ತಾರೆ.
ನಮ್ಮ ಸಮಗ್ರ ಕೃಷಿಗೆ ಸಂಬಂಧಪಟ್ಟಂತೆ ರೈತ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತೇಳಿ ಒಂದು ಯೋಜನೆ ಹೊಸದಾಗಿ ಬಂದಿದೆ. ಅದರಲ್ಲಿ ರೈತರಿಗೆ ನಾವು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ದನ ಕರುಗಳನ್ನ ಖರೀದಿ ಮಾಡೋದಕ್ಕೆ ನಾವು ಸಹಾಯಧನ ಕೊಡ್ತಾ ಇದ್ದೀವಿ. ಎರೆಹುಳು ಘಟಕಗಳನ್ನ ಮಾಡ್ಕೊಳ್ಳೋದಕ್ಕೆ ಸಹಾಯಧನ ಕೊಡ್ತಾ ಇದ್ದೀವಿ. ಆಮೇಲೆ ಈ ಜೇನು ಪೆಟ್ಟಿಗೆಗಳನ್ನ ಇಟ್ಕೊಳ್ಳೋಕ್ಕೂ ಸಹಾಯಧನ ಕೊಡ್ತಾ ಇದ್ದೀವಿ. ಅದೇ ರೀತಿ ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಕೆಳಗಡೆ ಏನು ಇನ್ನೊಂದು ಯೋಜನೆ ಇದೆ, ಸಮಗ್ರ ಕೃಷಿಯನ್ನು ಪ್ರೋತ್ಸಾಹ ಮಾಡುವಂಥದ್ದು. ಅಲ್ಲಿ ಕೃಷಿ ಹೊಂಡಗಳು ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಸುತ್ತರ್ದು ಹಸಿರೆಲೆ ಗೊಬ್ಬರದ ಗಿಡಗಳನ್ನ ಹಾಕ್ಕೊಳ್ಳೋದಕ್ಕೆ, ಬದು ಹಾಕ್ಕೊಳ್ಳೋದಕ್ಕೆ ಈ ರೀತಿ ಒಂದು ಸಹಾಯಧನವನ್ನು ರೈತರಿಗೆ ಕೊಡ್ತಾ ಇದ್ದೀವಿ. ನಾನು ಈ ಮೂಲಕ ಏನು ಮನವಿ ಮಾಡ್ತಾ ಇದ್ದೀನಿ ಅಂದರೆ, ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಜನ ರೈತರು ಬರೀ ರಾಗಿ ಈ ಥರದ ಏಕಬೆಳೆ ಬೆಳೆ ಬೆಳ್ಕೊಂಡು ಅದರ ಮೇಲೆ ಅವಲಂಬಿತರಾಗಿದ್ದಾರೆ. ಇದನ್ನು ಹೊರತುಪಡಿಸಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಹೊಸ ಪ್ರಯತ್ನವನ್ನು ಮಾಡಿ ಯಶಸ್ಸು ಗಳಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರೈತರು ತಮ್ಮ ಜಮೀನಿನಲ್ಲಿ ಕೃಷಿಯ ಜೊತೆಗೆ ಕೃಷಿಯೇತರ ಚಟುವಟಿಕೆಗಳನ್ನು ಕೈಗೊಂಡು ಸಮಗ್ರ ಕೃಷಿಯನ್ನು ಮೈಗೂಡಿಸಿಕೊಳ್ಳುವುದರಿಂದ ಅಧಿಕ ಲಾಭವನ್ನು ಪಡೆದು ಆರ್ಥಿಕವಾಗಿ ಸದೃಢರಾಗಬಹುದಾಗಿದೆ. ಈ ಯೋಜನೆಗಳ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಲು ರೈತ ಬಾಂಧವರು ತಮ್ಮ ಹತ್ತಿರವಿರುವ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕೃಷ್ಣಾಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಅಣ್ಣಪ್ಪ ಅವರು ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ಏಲಕ್ಕಿ ಬಾಳೆಯನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ. ಭೂಮಿಯನ್ನು ಉಳುಮೆ ಮಾಡಿಕೊಂಡು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರ ಹಾಗೂ ಜೈವಿಕ ಅಣುಜೀವಿ ಗೊಬ್ಬರವನ್ನು ಸೇರಿಸಿ ಸೂಕ್ತ ಅಂತರದಲ್ಲಿ ಸಸಿಯನ್ನು ನಾಟಿ ಮಾಡಿಕೊಂಡಿದ್ದೇನೆ ಎನ್ನುವ ಅಣ್ಣಪ್ಪ ಅವರು ಬಾಳೆಕಂದುಗಳನ್ನು ತಂದು ನಾಟಿ ಮಾಡುವ ಬದಲು ಅಂಗಾಂಶ ಕೃಷಿಯಲ್ಲಿ ಅಭಿವೃದ್ಧಿಪಡಿಸಿದ ಸಸಿಯನ್ನು ತಂದು ನಾಟಿ ಮಾಡುವುದು ಸೂಕ್ತ ಎನ್ನುತ್ತಾರೆ. ಏಲಕ್ಕಿ ಬಾಳೆ ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ಅಣ್ಣಪ್ಪ ಅವರು ನಮ್ಮೊಂದಿಗೆ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದು ಹೀಗೆ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಬಾಳೆ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ಹಣ್ಣಿನ ಬೆಳೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರು ಬಾಳೆಯನ್ನ ವರ್ಷ ಪೂರ್ತಿ ಬೆಳೀತಾರೆ. ನೀರಾವರಿ ಅನುಕೂಲತೆಗಳನ್ನು ಮಾಡಿಕೊಂಡು ಹನಿ ನೀರಾವರಿಯನ್ನು ಅಳವಡಿಸಿಕೊಂಡು ಹೊಸ ಹೊಸ ತಾಂತ್ರಿಕತೆಗಳನ್ನ ಈ ಒಂದು ಬಾಳೆನಲ್ಲಿ ಬಳಸ್ತಾ ಅಧಿಕ ಲಾಭವನ್ನು ಗಳಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಾಳೆ ಅಂತಕ್ಕಂಥದ್ದು ವರ್ಷದ ಎಲ್ಲ ದಿನಗಳಲ್ಲೂ ನಮ್ಮ ಗ್ರಾಹಕರು ಬಳಕೆ ಮಾಡತಕ್ಕಂಥದ್ದು. ಹಬ್ಬ ಹರಿದಿನಗಳಾಗಲಿ ಅಥವಾ ಈ ಒಂದು ಕಾರ್ಯಕ್ರಮಗಳಾಗಲಿ, ಪೂಜೆಗಳಾಗಲಿ ಅಥವಾ ಈ ಒಂದು ಊಟದ ಆದ ನಂತರ ಸೇವಿಸ್ತಕ್ಕಂಥದ್ದಾಗಲಿ ಬಹಳಷ್ಟು ಬಳಸ್ತಾರೆ. ಹಾಗಾಗಿ ಬಾಳೆಗೆ ವರ್ಷ ಪೂರ್ತಿ ಹೆಚ್ಚು ಬೇಡಿಕೆ ಇದೆ. ಈ ಒಂದು ಬಾಳೆಯನ್ನ ಬೆಳೆದು ಯಶಸ್ಸನ್ನ ಗಳಿಸಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಕೃಷ್ಣಪುರ ಗ್ರಾಮದ ಪ್ರಗತಿಪರ ರೈತರಾದಂತಹ ಅಣ್ಣಪ್ಪವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಅಣ್ಣಪ್ಪರೇ, ಎಷ್ಟು ಎಕರೆನಲ್ಲಿ ಬಾಳೆಯನ್ನ ಬೆಳೀತಾ ಇದ್ದೀರಿ ತಾವು?
ನಮಸ್ತೆ ಸರ್. ಸರ್, ನಾಲ್ಕು ಎಕರೆಲಿದೆ ಇವಾಗ.
ಬಾಳೆನೇ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ? ಯಾರು ಪ್ರೇರಣೆ ಕೊಟ್ಟರು ನಿಮ್ಗೆ ಬಾಳೆ ಬೆಳೀರಿ ಅಂತ?
ಸರ್, ಬಾಳೆ ನಷ್ಟವೊಂದದ ಬೆಳೆ, ರೈತನಿಗೆ ಉಪಯುಕ್ತ ಬೆಳೆ, ಜನಸಾಮಾನ್ಯರಿಗೆ ಮತ್ತು ಜನಗಳಿಗೆ ಒಳ್ಳೆ ಪೋಷಕಾಂಶಯುಕ್ತ ಆಹಾರವನ್ನು ನೀಡ್ತದೆ.
ಹಾ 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 ಹ್ಮ್ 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 ಹ್ಮ್
ಹಂಗಾಗಿ ನಾನು ಬಾಳೆ ಬೆಳೆಯೋಕ್ಕೆ ನಾರಾಯಣ ಸ್ವಾಮಿಯವರು ಇದ್ದಾರೆ, ಅವರು ಕೃಷಿ ಪ್ರಶಸ್ತಿ ವಿಜೇತರು, ರಾಜ್ಯ ಪ್ರಶಸ್ತಿ ವಿಜೇತರು.
ಹ್ಮ್ ಹಾ ಹಾ ಹ್ಮ್ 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 ಹಾ ಹಾ ಈಗ ಈ ಬಾಳೆಯನ್ನ ಬೆಳಿಬೇಕಾದ್ರೆ ಭೂಮಿಯ ಸಿದ್ಧತೆ ಹೇಗೆ ಮಾಡ್ಕೊಳ್ಬೇಕು ಅಂತಂದ್ರಿ?
ಅವರ ಮಾರ್ಗದರ್ಶನದಲ್ಲಿ ಬಾಳೆಯನ್ನು ಬೆಳೀತಾ ಇದ್ದೀನಿ. ಖಂಡಿತ ಸರ್, ಬಾಳೆ ಬೆಳೆ ನಾಟಿ ಮಾಡೋದಕ್ಕಿಂತ ಮುಂಚೆ ಒಂದು ಎರಡು ಮೂರು ತಿಂಗಳು ಮುಂಚಿತವಾಗಿ
ಹ್ಮ್ ಹ್ಮ್
ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಕೊಟ್ಟಿಗೆ ಗೊಬ್ಬರ ಸೇರಿಸಿ, ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸೂಡೋಮೊನಸ್ಸು ಮತ್ತು ಫೆಸಿಲೊಮೈಸಿಸು ಇಂಥ ಉಪಯುಕ್ತ ಬ್ಯಾಕ್ಟೀರಿಯಾಗಳನ್ನ ಕೃಷಿ ವಿವಿಯಿಂದ ಜೈವಿಕ ಗೊಬ್ಬರಗಳನ್ನು ತೊಗೊಂಡು ಬಂದು ಅದು ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಮಲ್ಟಿಪ್ಲೈ ಆಗೋ ಥರ ನೋಡಿಕೊಂಡು ಆಮೇಲೆ ಭೂಮಿಯಲ್ಲಿ ಸೇರಿಸಿ ಅನಂತರ ನಾಟಿ ಮಾಡಬೇಕಾಗತ್ತೆ ಸರ್.
ಹ್ಮ್ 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 ಹಾಂ ಜೈವಿಕ ಗೊಬ್ಬರಗಳನ್ನು ಸಹ ಹ್ಮ್ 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 ಯಾವ ತಳಿಯನ್ನ ನೀವು ತಾವು ಬೆಳೀತಾ ಇದ್ದೀರಿ? ಬಾಳೆನಲ್ಲಿ ಸಾಕಷ್ಟು ತಳಿಗಳನ್ನು ನಾವು ನೋಡ್ತೇವೆ.
ಹೌದು ಸರ್, ಜಿ ನೈನ್ ಇದೆ.
ಹ್ಮ್
ನಾನು ಏಲಕ್ಕಿ ಬಾಳೆಯನ್ನು ಬೆಳೀತಾ ಇದ್ದೀನಿ.
ಏಲಕ್ಕಿ ಬಾಳೆ.
ಹೌದು ಸರ್.
ಸಾಮಾನ್ಯವಾಗಿ ಈ ಒಂದು ಬಾಳೆ ಬಹಳ ಎತ್ತರವಾಗಿ ಬೆಳೆಯೋದ್ರಿಂದ ಕೆಲವರು ಗುಳಿ ಪದ್ಧತಿ ಮಾಡ್ತಾರೆ, ಕೆಲವರು ಚರಂಡಿ ಪದ್ಧತಿ ಮಾಡ್ತಾರೆ, ಕೆಲವರು ಈ ಏರು ಬದುಗಳನ್ನ ಮಾಡಿಕೊಂಡು ಪಟಗಳನ್ನ ಮಾಡಿಕೊಂಡು ಅಲ್ಲಿ ಬೆಳೀತಕ್ಕಂಥದ್ದು ಸಾಮಾನ್ಯವಾಗಿ ಕಂಡಿದ್ದೀವಿ.
ಹೌದು ಸರ್. ಹೌದು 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 ಸರ್. ಹೌದು ಸರ್.
ಯಾವುದು ಮಾಡಿದ್ರೆ, ಯಾವ ಪದ್ಧತಿ ನಾವು ಅನುಸರಿಸಿದ್ರೆ ಬಹಳಷ್ಟು ಒಳ್ಳೇದು ಅಂತೀರಿ?
ಇತ್ತೀಚಿನ ದಿನಗಳಲ್ಲಿ ಏರು ಮಡಿಗಳನ್ನು ಮಾಡಿ ನೆಡುವಂಥ ಪದ್ಧತಿ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಅನುಭವ ಪಡ್ಕೊಂಡಿರೋ ಪ್ರಕಾರ ಟ್ರೆಂಚು ಮಾಡಿ ಚರಂಡಿ ತೆಗೆದು ಎರಡು ಅಡಿ ಎರಡು ಅಡಿ ಇಲ್ಲ ಒಂದೂವರೆ ಒಂದೂವರೆ ಅಡಿ ಚರಂಡಿಗಳನ್ನು ಗುಳಿಗಳನ್ನು ಮಾಡಿ ನಂತರ ಅದಕ್ಕೆ ನಾಟಿ ಗೊಬ್ಬರವನ್ನು ಸೇರಿಸಿ, ಕೊಟ್ಟಿಗೆ ಗೊಬ್ಬರ ಮತ್ತು ಜೈವಿಕ ಗೊಬ್ಬರಗಳನ್ನು ಸೇರಿಸಿ ನಾಟಿ ಮಾಡೋದು ತುಂಬ ಉತ್ತಮವಾದಂಥ.
ಹ್ಮ್ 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 ಅಣ್ಣಪ್ಪರೇ, ಸಾಮಾನ್ಯವಾಗಿ ಈ ಒಂದು ಬಾಳೆನಲ್ಲಿ ಈ ಅಂಗಾಂಶ ಕೃಷಿಯಲ್ಲಿ ಅಭಿವೃದ್ಧಿಗೊಳಿಸಿದಂತಹ ಸಸ್ಯಗಳನ್ನು ಬಳಸ್ತಕ್ಕಂಥದ್ದು ಅಥವಾ ಯಾವುದಾನ ಒಂದು ತೋಟದಲ್ಲಿ ಆರೋಗ್ಯವಾಗಿರ್ತಕ್ಕಂಥ ಕಂದುಗಳನ್ನು ಆಯ್ಕೆ ಮಾಡಿ ಬೆಳೆಸ್ತಕ್ಕಂಥದ್ದು ವಾಡಿಕೆಯಲ್ಲಿದೆ.
ಹಾಂ ಸರ್. ಹೌದು ಸರ್.
ಯಾವ ಪದ್ಧತಿಯನ್ನು ನಾವು ಅನುಸರಿಸಿದ್ರೆ ಹೆಚ್ಚು ಸೂಕ್ತ ಅಂತೀರಿ?
ಸರ್, ಅಂಗಾಂಶ ಕೃಷಿ ಬಾಳೆ ರೋಗಮುಕ್ತವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಅಂಗಾಂಶ ಕೃಷಿಗಳನ್ನು ಬೆಳೆಸಬೇಕಾದ್ರೆ ಸಸಿಗಳನ್ನು ಬೆಳೆಸಬೇಕಾದ್ರೆ ಲ್ಯಾಬ್ನಲ್ಲಿ ವೈಜ್ಞಾನಿಕವಾಗಿ ವೈಜ್ಞಾನಿಕ ರೀತಿಯಲ್ಲಿ ಅವರು ಅಭಿವೃದ್ಧಿಗೊಳಿಸಿರ್ತಾರೆ.
ಹ್ಮ್ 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 ಅಭಿವೃದ್ಧಿಗೊಳಿಸುತ್ತಾರೆ,
ಸಸಿಗಳನ್ನು ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ, ಆಯ್ಕೆ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಓ ರೋಗಮುಕ್ತವಾದಂಥ
ಒಳ್ಳೆ ಆರೋಗ್ಯ ರೋಗ ಮುಕ್ತವಾದ ಗಿಡಗಳ ಸಸಿಗಳ ಕಂದುಗಳನ್ನು ಆಯ್ಕೆ ಮಾಡಿ ಅದರಿಂದ ಸಸಿಗಳನ್ನು ಬೆಳೆಸಿರ್ತಾರೆ.
ಬೆಳೆಸಿರ್ತಾರೆ.
ಅದು ಹೆಚ್ಚಿನ ಉಪಯೋಗ ಆಗುತ್ತೆ ಸರ್.
ಹ್ಮ್ ಸಾಮಾನ್ಯವಾಗಿ ಈ ಒಂದು ಬಾಳೆಯನ್ನ ಸಾಲಿನಿಂದ ಸಾಲಿಗೆ ಮತ್ತೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನ ಕೊಟ್ರೆ ಬಹಳಷ್ಟು ಒಳ್ಳೇದು ಅಂತೀರಿ?
ಸರ್, ಸಾಲಿನಿಂದ ಸಾಲಿಗೆ ಆರಡಿ, ಗಿಡದಿಂದ ಗಿಡಕ್ಕೆ ಆರು ಅಡಿನಾರು ನೆಡ್ಬೋದು, ಐದು ಐದು ಅಡಿನಾರು ಹಾಕ್ಬೋದಾಗುತ್ತೆ.
ಹ್ಮ್ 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 ಹ್ಮ್
ಆರಡಿ ಆರಡಿ ಇದ್ದರೆ ತುಂಬ ಉತ್ತಮ.
ಹ್ಮ್ ಕೆಲವರು ಏನ್ ಮಾಡ್ತಾರೆ ಈಗ ಅಣ್ಣಪ್ಪರೇ, ಈ ಒಂದು ಮಿಶ್ರ ಬೆಳೆಯಾಗಿ ಬಾಳೆ ಬೆಳೀತಕ್ಕಂಥದ್ದು ವಾಡಿಕೆಯಲ್ಲಿದೆ.
ಹಾಂ ಸರ್.
ಯಾವ್ದಾನ ತೆಂಗು ಅಥವಾ ಅಡಿಕೆ, ಈ ವರ್ಷ ಅಡಿಕೆ ನೆಟ್ಟಂತವನ್ನ ಒಂದು ಮೂರು ವರ್ಷದವರೆಗೂ ನಾವೇನಾದರೂ ಬೆಳೆಗಳನ್ನ ಬೆಳ್ಕೊಳ್ಬಹುದು ಅಂತ ಮಾಡ್ತಾರೆ.
ಹಾಂ, ಹೌದು ಹೌದು ಸರ್,
ಮುಖ್ಯ ಬೆಳೆಯಾಗಿ ಬೆಳೆದ್ರೆ ಒಳ್ಳೇದಾ ಅಥವಾ ಈ ಒಂದು ಅಂತರ ಬೆಳೆಯಾಗಿ ಬೆಳೆದು ಅದನ್ನೂ ಲಾಭ ತಗೊಬೋದು, ಇದ್ರ ಲಾಭ ತಗೊಳ್ಬೋದು ಅನ್ನೋದು ಒಳ್ಳೇದಾ ಅಂತೀರ?
ಖಂಡಿತ. ತೆಂಗಿನ ತೋಟ ಮತ್ತು ಅಡಿಕೆ ಸಸಿ ಅಡಿಕೆ ನಾಟಿ ಮಾಡಬೇಕಾದ್ರೆ ಮೊದಲು ಬಾಳೆಯನ್ನು ನಾಟಿ ಮಾಡಿ ಅಡಿಕೆ ಸಸಿ ಹಾಕೋಂಥದ್ದು ತುಂಬ ಉತ್ತಮ.
ಹ್ಮ್ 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 ಹ್ಮ್
ಯಾಕೆಂದರೆ ಅಡಿಕೆಗೆ ನೆರಳು ಸಿಗತ್ತೆ. ಈ ಬಾಳೆಗೆ ನಾವು ಉತ್ತಮವಾದ ಪೋಷಕಾಂಶಗಳ ನೀಡಿದಾಗ ಅಡಿಕೆ ಗಿಡನೂ ಫಲವತ್ತಾಗಿ ಬೆಳೆಯುತ್ತೆ.
ಹ್ಮ್ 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 ಎರಡಕ್ಕೂ ಪ್ರತ್ಯೇಕವಾಗಿ ನಾವು ಬೇಸಾಯ ಮಾಡಂಗಿಲ್ಲ, ಗೊಬ್ಬರ ಹಾಕೋಂಗಿಲ್ಲ.
ಇಲ್ಲ ಸರ್, ನೀರನ್ನು ಅಷ್ಟೇ ಸರಾಗವಾಗಿ ಎಲ್ಲ ಕಡೆನೂ ಡ್ರಿಪ್ ಮುಖಾಂತರ ನಾವು ಕೊಡೋ ಕೊಡ್ಬೋದಾಗಿರೋದ್ರಿಂದ ಅಡಿಕೆ ಗಿಡನೂ ಬೆಳೆಸ್ಬೋದು ಮತ್ತೆ ಬಾಳೆನೂ ತಗೋಬಹುದು ಫಸಲನ್ನ.
ಹ್ಮ್ ಹ್ಮ್
ಒಂದು ಅಡಿಕೆ ಗಿಡದೊಳಗೆ ನೆಟ್ಟಾಗ ಎರಡು ಫಸಲನ್ನು ತಗೋಬಹುದು.
ಹಾ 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 ಎರಡು ಫಸಲನ್ನ ವರ್ಷ ಎರಡು ವರ್ಷ ನಾವು ತಗೊಬೋದು ಅಂತೀರಿ.
ಎರಡು ಫಸಲನ್ನ ಎರಡು ವರ್ಷ ತಗೋಬಹುದು.
ಹ್ಮ್
ನಾವು ಸಪ್ರೇಟಾಗಿ ಪ್ರತ್ಯೇಕವಾಗಿ ಬಾಳೆ ತೋಟನೇ ಮಾಡ್ತೀನಿ ಅಂತ ಅಂದರೆ ಮೂರು ಬೆಳೆಗಳನ್ನ ತಗೋಬೋದು ಸರ್.
ಹ್ಮ್ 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 ಅಂದ್ರೆ ಮುಖ್ಯ ಬೆಳೆಯಾಗಿ ಅದನ್ನೇ ಬೆಳೆದಾಗ ಮೂರು ಬೆಳೆಗಳನ್ನು ನಾವು ನಿರಂತರವಾಗಿ ತಗೊಬೋದು ಅಂತೀರಿ.
ಖಂಡಿತ ತಗೋಬೋದು ಸರ್.
ಈಗ ನೀರಿನ ವ್ಯವಸ್ಥೆ ಹೇಗೆ ಮಾಡಿದ್ದೀರಿ?
ಸರ್, ನಾನು ಎಲ್ಲ ಡ್ರಿಪ್ ಮಾಡಿದ್ದೀನಿ ಸರ್.
ಹ್ಮ್ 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 ಹನಿ ನೀರಾವರಿ ಅಳವಡಿಸ್ಕೊಂಡಿದ್ದೀರಿ.
ಹನಿ ನೀರಾವರಿ ಪದ್ಧತಿ ಮಾಡಿದ್ದೀನಿ.
ಕೊಳವೆ ಬಾವಿನಲ್ಲಿ ನೀರು ಲಭ್ಯ ಇದೆ.
ಗೊಬ್ ಹೌದು ಸರ್, ಲಭ್ಯ ಇದೆ, ಚೆನ್ನಾಗಿದೆ, ನೀರಿದೆ
ಎಷ್ಟು ದಿವಸಕ್ಕೊಂದ್ಸರಿ ಅದು ಪ್ರತಿ ದಿವಸನೂ ನೀರು ಹಾಯಿಸ್ಬೇಕಾ ಅಥವಾ ದಿನ ಬಿಟ್ಟು ದಿನ ಯಾ ಎಷ್ಟು ದಿವಸಕ್ಕೊಂದ್ಸರಿ ಹಾಯಿಸ್ಬೇಕು ಅಂತೀರಿ?
ಸರ್. ಚಿಕ್ಕ ಸಸಿ ಸಸಿ ನಾಟಿ ಮಾಡಿದಾಗ ಐದು ಲೀಟ್ರಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಒಂದು ಸಸಿಗೆ.
ಹ್ಮ್ ಹ್ಮ್
ಅಷ್ಟು ನಾವು ನೋಡ್ಕೋಬೇಕಾಗುತ್ತೆ, ಐದು ಲೀಟ್ರು ಗಿಡಕ್ಕೆ ನೀರು ಬೀಳ್ತಾ ಇದೆಯಾ ಅಂತ ಸಮ ಪ್ರಮಾಣದಲ್ಲಿ ಎಲ್ಲದಕ್ಕೂ ಕೊಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಗಿಡ ಬೆಳೆದಂಗೆ ನಾವು ಅದರ ಪ್ರಮಾಣನ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹೌದೌದು. ಸಾಮಾನ್ಯವಾಗಿ ಕೆಲವು ರೈತರು ಹೇಳ್ತಾರೆ, ಆ ಈ ಒಂದು ಬೆಳೆಗೆ ಹೆಚ್ಚಿನ ಪೋಷಕಾಂಶಗಳು ಅದಕ್ಕೆ ಒದಗಿಸಿದ್ರೆ ಉತ್ತಮವಾದಂತಹ ಫಸಲನ್ನ ಪಡಿಬಹುದು ಅಂತಾರೆ.
ಖಂಡಿತ ಸರ್.
ನೆಟ್ಟಂತ ದಿನಗಳಲ್ಲಿ ಏನೇನು ಪೋಷಕಾಂಶಗಳನ್ನ ಯಾವ್ಯಾವ ಹಂತದಲ್ಲಿ ನಾವು ಕೊಡಬೇಕು ಅಂತೀರಿ?
ನಾಟಿ ಮಾಡೋ ಸಮಯದಲ್ಲಿ ಮೊದಲು ಕೊಟ್ಟಿಗೆ ಗೊಬ್ಬರನ ಒಂದು ಎಕರೆಗೆ ಒಂದು ಐದು ಟನ್ನಷ್ಟು ಗೊಬ್ಬರನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ, ಕೊಟ್ಟಿಗೆ ಗೊಬ್ಬರ.
ಹ್ಮ್
ಅದ್ರ ಜೊತೆಗೆ ಟ್ರೈಕೋಡರ್ಮಾ ಸೊಡೋಮೋನಸ್ ಅಂತ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅದು ರೆಡಿ ಇರುತ್ತೆ. ಅದನ್ನು ತಂದು ನಾವು ಮಲ್ಟಿಪ್ಲೈ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಸೇರಿಸ್ಬೇಕಾಗತ್ತೆ ಆ ಗೊಬ್ಬರದ ಜೊತೆಗೆ. ಆ ಗೊಬ್ಬರದ ಜೊತೆಗೆ ಸೇರಿಸಿ ಒಂದು ಹದಿನೈದು ಇಪ್ಪತ್ತು ದಿವಸ ಅದನ್ನು ಹಾಗೆ ಬಿಡಬೇಕಾಗತ್ತೆ, ಮಡಿ ಥರ ಮಾಡಿ. ಆಮೇಲೆ ಅದು ಒಂದು ಹಂತಕ್ಕೆ ಎಲ್ಲ ಮಲ್ಟಿಪ್ಲೈ ಆಗುತ್ತೆ, ಅದೆಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಬೆಳೆಯುತ್ತೆ. ಅದನ್ನು ಸಸಿ ಬುಡಕ್ಕೆ ಕೊಟ್ಟಾಗ ರೋಗ ಮುಕ್ತವಾಗಿ ಈ ಸಸಿ ಬೆಳೆಯೋಕ್ಕೆ, ಬಾಳೆ ಗಿಡ ಬೆಳೆಯೋಕ್ಕೆ ಉತ್ತಮ ಫಸಲನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಕೆಲವರು ಈ ಒಂದು ಹನಿ ನೀರಾವರಿನಲ್ಲೇ ರಸಾವರಿ ಪದ್ಧತಿನಲ್ಲಿ ಈ ರಸಗೊಬ್ಬರಗಳನ್ನ ನೀಡತಕ್ಕಂಥದ್ದು ನಾವು ಕೇಳಿದ್ದೀವಿ, ಕೆಲವರ ಅನುಭವ, ರೈತರ ಅನುಭವ. ಅದರಲ್ಲಿ ಆಯಿಸಬಹುದೇ? ನೀವೇನ್ ಮಾಡ್ತಿದ್ದೀರಿ?
ಖಂಡಿತ ಕೊಡ್ಬೋದು ಸರ್. ಈಗೆಲ್ಲ ಲಿಕ್ವಿಡ್ ಗೊಬ್ಬರಗಳು ಬಂದಿರೋದ್ರಿಂದ ಅದನ್ನು ನಮಗೆ ಅವಶ್ಯ ಈ ಬಾಳೆ ಸಸಿಗೆ ಅವಶ್ಯಕತೆ ಇರುವಂಥ ಗೊಬ್ಬರಗಳನ್ನು ನಾವು ಮೊದಲು ಬಾಳೆ ಗಿಡದ ಬೆಳವಣಿಗೆಯನ್ನು ಗಮನಿಸಿ ಅದಕ್ಕೆ ಅವಶ್ಯಕವಾದ ಗೊಬ್ಬರ ಯಾವ್ದು ಕಡಿಮೆ ಆಗಿದೆ, ಈ ಪೊಟ್ಯಾಶ್ ಕಡಿಮೆ ಆಗಿದೆಯಾ, ಈ ಸಾರಜನಕ ಕಡಿಮೆ ಆಗಿದೆಯಾ, ಇಲ್ಲ ರಂಜಕ ಕಡಿಮೆ ಆಗಿದೆಯಾ, ಇಲ್ಲ ಅಮೋನಿಯಂ ಸಲ್ಫೇಟ್ ಕಡಿಮೆ ಆಗಿದೆಯಾ, ಯಾವ ಅಂಶ ಕಡಿಮೆ ಆಗಿದೆಯಾ ಅಂತ ಅದನ್ನು ತಿಳ್ಕೊಂಡು ನಾವು ಗಿಡದಿಂದನೇ ಅದನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಈ ಅಂಶ ಬೇಕಾಗಿದೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಯಾವ ಪ್ರಮಾಣದಲ್ಲಿ ನಾವು ಅದನ್ನ ಈ ಕೃಷಿ ತಜ್ಞರಿಂದ ಒಂದು ಸ್ವಲ್ಪ ಅವರ ಮಾಹಿತಿಯನ್ನು ತಗೊಂಡು ಕೊಟ್ಟರೆ ಅದು ರೋಗ ಮುಕ್ತವಾಗಿ ಬೆಳೆಯುವಂಥ ವ್ಯವಸ್ಥೆ ಇರುತ್ತೆ ಸರ್.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಇದಕ್ಕೆ ಯಾಕಂದ್ರೆ ಈ ಬಾಳೆ ನೀವು ಆರಡಿ ಆರಡಿ ಅಂತರದಲ್ಲಿ ಹಾಕಿದಾಗ ಈ ಕಳೆ ಬರತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ.
ಹಾಂ ಸರ್.
ಈ ಕಳೆಗಳ ನಿರ್ವಹಣೆ ಹೇಗ್ ಮಾಡ್ತೀರಿ?
ಮೊದಲು ಕಳೆನಾಶಕವನ್ನು ಸಿಂಪಡಿಸಬಾರದು.
ಹ್ಮ್ ಹ್ಮ್
ಯಾಕೆ ಅಂದರೆ ಭೂಮಿಯಲ್ಲಿ ಇರತಕ್ಕಂಥ ಎರೆಹುಳುಗಳು ಮತ್ತು ಉಪಯುಕ್ತ ಜೀವಾಣುಗಳೆಲ್ಲ ಹೋಗ್ಬಿಡುತ್ತೆ.
ಆ ಜೀವಾಣುಗಳು ಹ್ಮ್ ಹ್ಮ್
ಹಂಗಾಗಿ ಕಳೆ ಈಗ ಲೇಬರ್ ಮುಖಾಂತರನಾದರೂ ಇಲ್ಲ ರೋಟೋವೇಟರ್ ಮೇಲೆ ಸ್ವಲ್ಪ ಪ್ರಮಾಣದ ಆಳಕ್ಕೆ ಉಳುವಂಥ ಟ್ರ್ಯಾಕ್ಟರ್ ಮುಖಾಂತರನ ಅದನ್ನು ತೆಗೆಯುವಂಥ ವ್ಯವಸ್ಥೆ ಮಾಡ್ಬೋದು.
ಹ್ಮ್ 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 ಹ್ಮ್
ಅದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ
ಹಾಗೆ ಅಣ್ಣಪ್ಪರೇ, ಸಾಮಾನ್ಯವಾಗಿ ಈ ಒಂದು ಬಾಳೆನಲ್ಲಿ ಕಂಡು ಬರತಕ್ಕಂಥ ರೋಗಗಳು ಯಾವುವು? ರೋಗಗಳೇನಾದ್ರೂ ಕಂಡು ಬಂದ್ರೆ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೀರಿ?
ಸರ್. ನಾಟಿ ಮಾಡಿದ ಆರೋಗ್ಯಯುತ ಸಸಿಯನ್ನು ನಾಟಿ ಮಾಡಿದ ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೆ ಯಾವುದೇ ರೋಗ ಬಾಧೆ ಇರುವುದಿಲ್ಲ.
ಹಾ ಹಾ
ನಾವು ಸಮ ಪ್ರಮಾಣದಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಅದಕ್ಕೆ ಸರಬರಾಜು ಮಾಡಿದಾಗ, ನಿರ್ವಹಣೆ ಮಾಡಿದಾಗ ಒಳ್ಳೆ ಪೋಷಕಾಂಶವಾದ ಈ ನಾವು ಮೊದಲೇ ಹೇಳ್ದಂಗೆ ಕೊಟ್ಟಿಗೆ ಗೊಬ್ಬರ ಮತ್ತು ಟ್ರೈಕೋಡರ್ಮ, ಸೊಡೋಮೋನಸ್, ಫೆಸಿಲೋಮೈಸಿಸ್ ಇಂಥ ಜೀವ ಜೈವಿಕ ಗೊಬ್ಬರಗಳನ್ನು ಅದಕ್ಕೆ ಕೊಟ್ಟಾಗ ಯಾವುದೇ ರೋಗ ಬರೋ ಚಾನ್ಸಸ್ ಇರಲ್ಲ ಬಾಳೆಲಿ.
ಹ್ಮ್ ನಿರ್ವಹಣೆ ಮಾಡಿದಾಗ ಹ್ಮ್ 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 ಸಾಧ್ಯತೆ ಕಡಿಮೆ, ಬಹಳಷ್ಟು ಕಡಿಮೆ.
ರೋಗ ಬರುವಂಥ ಅವಕಾಶ ಇರೋದು ಮೋಡ ಮೋಡ ಮಳೆ ಮೋಡದಿಂದ, ಈ ತಂಪನೆಯ ತೀರಾ ತಂಪನೆಯ ವಾತಾವರಣದಿಂದ.
ಹ್ಮ್ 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 ಮೋಡಕ್ಕೆ ಹೋದಂಥ ವಾತಾವರಣ, ಹ್ಮ್
ತೀರಾ ತಂಪನೆಯ ವಾತಾವರಣ ಬಂದಾಗ ನಾವು ಅತಿಯಾಗಿ ನೀರನ್ನು ಕೊಡೋದ್ರಿಂದ ಈ ಸಿಗಟೋಕ ಅನ್ನೋ ಒಂದು ಕಾಯಿಲೆ ಬರುತ್ತೆ, ಮತ್ತೆ ಪನಾಮ ಸೊರಗು ರೋಗ ಅಂತ ಒಂದು ಕಾಯಿಲೆ ಬರುತ್ತೆ.
ಹ್ಮ್ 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 ಹ್ಮ್
ಅದನ್ನು ನಾವು ಗಮನಿಸಿ ತಳಭಾಗದ ಎಲೆಗಳು ಶಿಲೀಂಧ್ರದಿಂದ ಬರೋಂಥದ್ದು ಅದು ರೋಗ. ತಳಭಾಗದ ಎಲೆಗಳು ಹಳದಿ ಅರಿಶಿನ ಬಣ್ಣಕ್ಕೆ ತಿರುಗ್ತಾ ಹೋಗ್ತದೆ. ಅದು ದಿನವೈ ದಿನವೈ ಒಂದು ಎರಡು ಮೂರು ನಾಲ್ಕು ದಿನದ ನಂತರ ಒಂದೆಲೆ ಎರಡೆಲೆ ಮೂರೆಲೆ ಹಿಂಗೆ ಮೇಲಕ್ಕೆ ಹೋಗ್ತದೆ. ಅದನ್ನು ತಡಗೋ ತಡೆಗಟ್ಟುವಂಥ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಅದಕ್ಕೆ ರಾಸಾಯನಿಕ
ಸಿಂಪರಣೆಗಳನ್ನ, ಹ್ಮ್ ರೋಗನಾಶಕಗಳನ್ನ ಬಳಸಬೇಕಾಗ್ತದೆ ಅಂತೀರಿ.
ಸಿಂಪರಣೆಗಳನ್ನು ಮಾಡಬೇಕಾಗತ್ತೆ. ಹೌದು, ಪ್ರೊಪಿಕೋಲೋಜಲ್ ಮತ್ತು ಡಿಫಿನೋಕೋಲೋಜಲ್ ಅಂತ ಲಿಕ್ವಿಡ್ಗಳು ಬರುತ್ತೆ.
ಹ್ಮ್
ಅದನ್ನು ಇನ್ನೂರು ಲೀಟ್ರಲ್ಲಿ ಪ್ರತಿ ಬ್ಯಾರಲ್ಗೆ ಇನ್ನೂರೈವತ್ತು ಎಮ್ ಎಲ್ನ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಪೊಟ್ಯಾಶ್ ಕೊರತೆ ಏನಾರ ಇದೆಯಾ ಸಸ್ಯದಲ್ಲಿ ಅಂತ ನೋಡಿಕೊಂಡು ಅದನ್ನು ಗಮನಿಸಿ ಅದನ್ನು ಒಂದು ಒಂದು ಕೆ ಜಿಯಷ್ಟು ಪೊಟ್ಯಾಶ್ ಇದು ಜೀರೋ ಜೀರೋ ಫಿಫ್ಟಿಯನ್ನು ಹಾಕೊಂಡು ಸಿಂಪಡಣೆ ಮಾಡಿದ್ರೆ ಕಂಟ್ರೋಲ್ ಆಗೋಂಥ ತಹಬದಿಗೆ ಬರುವಂಥ ವ್ಯವಸ್ಥೆ ಇರುತ್ತೆ.
ಹ್ಮ್ ಹ್ಮ್ ಸಾಧ್ಯತೆ ಇದೆ, ವ್ಯವಸ್ಥೆ ಇರುತ್ತೆ ಅಂತೀರಿ.
ಹೌದು
ಸಾಮಾನ್ಯವಾಗಿ ಈ ಒಂದು ಏಲಕ್ಕಿ ಬಾಳೆ ಎತ್ತರಕ್ಕೆ ಬೆಳೆದಾಗ ಗಾಳಿಗೆ ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ.
ಹೌದು ಸರ್,
ಅಂತಹ ಸಂದರ್ಭದಲ್ಲಿ ಏನಾದರೂ ಅವನ್ನ ನಿಲ್ಸೋದಿಕ್ಕೆ ಅಥವಾ ತಡೋದಕ್ಕೆ ಏನಾದರೂ ಸಪೋರ್ಟ್ ಏನಾದರೂ ಕೊಡಬೇಕಾಗ್ತದ?
ಖಂಡಿತ ಸರ್. ಗೊನೆಗೆ ಹದಿನೈದರಿಂದ ಹದಿನಾರು ಕೆ ಜಿ, ಹದಿನೇಳು ಕೆ ಜಿ, ಹದಿನೆಂಟು ಕೆ ಜಿ ಈ ಥರ ಗೊನೆಗಳು ಬಂದಾಗ ಬಂದಂಥ ಸರ ಸಂದರ್ಭದಲ್ಲಿ ನಾವು ಮೇಲ್ಭಾಗದಲ್ಲೇ ನಾಟಿ ಮಾಡಿದರೆ ಅದು ಗಾಳಿ ಮಳೆ ಜಾಸ್ತಿ ಆದಾಗ ಬೀಳೋಂಥ ಚಾನ್ಸಸ್ ಅವಕಾಶಗಳು ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಸ್ವಲ್ಪ ಯಾವ ಗಿಡಗಳು ಅತಿ ಹೆಚ್ಚಿನಾಗಿ ಬೆಳೆದಿದೆ, ಗೊನೆಗಳು ಭಾಳ ಚೆನ್ನಾಗಿ ಬಂದಿದೆ, ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಹದಿನೈದು ಕೆ ಜಿ ಮೇಲೆ ಬಂದಿರೋಂಥ ಗೊನೆಗಳಿಗೆ ಅದಕ್ಕೆ ಒದವಾಗಿ ಕೊಡಬೇಕಾಗುತ್ತೆ ಕೊಡಬೇಕಾಗುತ್ತೆ ದಡಿಗಳನ್ನು ತೆಗೆದು ಅದನ್ನು ಕವೆ ಥರ ಮಾಡಿ ಕೊಡಬೇಕಾಗುತ್ತೆ ಸರ್.
ಹ್ಮ್ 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 ಕೊಡಬೇಕಾಗ್ತದೆ. ಹ್ಮ್ ಕೊಡಬೇಕಾಗ್ತದೆ, ಬೀಳದ ಇರೋ ಹಾಗೆ ನೋಡ್ಕೋಬೇಕಾಗ್ತದೆ.
ಬೀಳದೇ ಇರೋ ಥರ ನೋಡ್ಕೋಬೇಕಾಗುತ್ತೆ. ಹೌದು ಸರ್.
ಸಾಮಾನ್ಯವಾಗಿ ಈ ಬಾಳೆಯನ್ನ ಈಗ ತಾವು ಹೇಳಿದ್ರಿ ಪ್ರಾರಂಭದಲ್ಲಿ ಮೂರು ವರ್ಷ ನಿರಂತರವಾಗಿ ಬೆಳಿಬೋದು ಅಂದಾಗ ಒಂದು ಮೂರ್ನಾಲ್ಕು ತಿಂಗಳು ಆಗ್ತಿದ್ದಂಗೆನೆ ಅಲ್ಲಿ ಪಕ್ಕದಲ್ಲಿ ಕಂದುಗಳು ಬೆಳೀತಾ ಇರುತ್ತವೆ.
ಹಾಂ ಸರ್, ಖಂಡಿತ. ಹಾಂ ಸರ್. ಹೌದು ಸರ್,
ಇವುಗಳ ನಿರ್ವಹಣೆ ಹೇಗ್ ಮಾಡಬೇಕು? ಅವು ಬೆಳೆದಂಗೆ ಬಿಡಬೇಕಾ ಅಥವಾ ಅದಕ್ಕೆ ಏನಾದರೂ ನಾವು ಕತ್ತರಿಸಾಕ್ಬೇಕಾಗ್ತದ? ಏನ್ ಮಾಡ್ಬೇಕು? ಹೇಗೆ ಮಾಡಿದ್ರೆ ಒಳ್ಳೇದು ಅಂತೀರಿ?
ಖಂಡಿತ ಸರ್. ಅದು ನಾಟಿ ಮಾಡಿದ ಒಂದು ನಾಲ್ಕು ತಿಂಗಳುಗಳ ನಂತರ ಮರಿಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಒಂದು ಬುಡದಲ್ಲಿ ಐದರಿಂದ ಆರು ಮರಿ, ಏಳು ಎಂಟು ಹತ್ತು ಗಂಟೆನೂ ಮರಿಗಳು ಬರೋ ಚಾನ್ಸಸ್ ಇರುತ್ತೆ.
ಹೌದು. ಹ್ಮ್
ಆ ಮರಿಗಳ ಸಂಖ್ಯೆ ಜಾತಿ ಜಾಸ್ತಿ ಆದಷ್ಟು ಏನಾಗುತ್ತೆ, ಈ ಮುಖ್ಯ ಕಾಂಡದ ಬೆಳವಣಿಗೆ ಕಡಿಮೆ ಆಗುತ್ತೆ, ಗೊನೆ ಇಳುವರಿನೂ ಸಹ ಕಡಿಮೆ ಆಗುತ್ತೆ.
ಹ್ಮ್ ಕಂದು ಏನಿರುತ್ತೆ? ಹ್ಮ್ ಹ್ಮ್
ಆಗ ಏನು ಮಾಡಬೇಕಾಗತ್ತೆ, ನಾವು ಆ ಪ್ರತಿ ಎಂಟು ದಿನಗಳಿಗೊಮ್ಮೆ ಆ ಬಂದಂಥ ಮರಿಗಳನ್ನ ತೆಗಿತಾ ಹೋಗ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಮುಖ್ಯ ಏನು ಬಾಳೆ ಮರ ಇರುತ್ತೆ, ಆದ್ರೆ ಅದು ಹೂವಾಗ ಅಂತ ಸಂದರ್ಭದಲ್ಲಿ ಒಂದನ್ನ ಅದನ್ನ ಮುಂದಿನ ಬೆಳೆಗೆ ನಾವು ಬಿಟ್ಕೋಬೇಕಾಗತ್ತೆ, ಉಳಿಸ್ಕೊಳ್ಬೇಕಾಗತ್ತೆ.
ಇರುತ್ತೆ. ಹ್ಮ್ ಹ್ಮ್ ಉಳಿಸ್ಕೊಳ್ಬೇಕಾಗ್ತದೆ. ಸಾಮಾನ್ಯವಾಗಿ ಕೆಲವು ಹಬ್ಬ ಹರಿದಿನಗಳಲ್ಲಿ ಈ ಒಂದು ಕಂದುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ.
ಹಾಂ ಸರ್. ಹಾಂ ಸರ್.
ಅದನ್ನ ನಾವು ಆ ಸಮಯನ ನೋಡಿಕೊಂಡು ನಾವು ಉಳಿಸ್ಕೊಂಡು ಅದನ್ನು ಕತ್ತರಿಸಿ ಮಾರಾಟ ಮಾಡಿದ್ರೆ ಅನುಕೂಲ ಆಗಲ್ವೇ?
ಹಾಂ ಸರ್.
ಕಂದುಗಳನ್ನ. ಹೌದು ಸರ್, ಅದರಿಂದನೂ ಲಾಭ ಮಾಡ್ಬೋದು.
ಕಂದುಗಳನ್ನು.
ಈ ಗೌರಿ ಹಬ್ಬ ಅಂತ ಸಂದರ್ಭ, ಆಯುಧ ಪೂಜೆ ಅಂತ ಸಂದರ್ಭದಲ್ಲಿ ಹೆಚ್ಚಿನ ಬೇಡ ವರಮಹಾಲಕ್ಷ್ಮಿ ಅಂತ ಇದರಿಂದ ಬಾಳೆಯಲ್ಲಿ ಯಾವುದು ವೇಸ್ಟ್ ಏನಾಗಲ್ಲ.
ಹೌದು, ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ. ಹ್ಮ್
ಈ ಮರಿಗಳನ್ನು ತೆಗೆದು.
ಹ್ಮ್ ಎಲ್ಲವನ್ನೂ ಬಳಸತಕ್ಕಂಥವೇ ಬಾಳೆನಲ್ಲಿ.
ಹೌದು ಹೌದು ಸರ್, ಹೌದು.
ಹಾ,
ಅದು ವ್ಯಾಪಾರ ಎಲ್ಲ ಎಲೆನೂ ಸುಧಾ ಮಾರಾಟ ಮಾಡುವಂಥ ವ್ಯವಸ್ಥೆ ಇರುತ್ತೆ ಸರ್.
ಹೌದೌದು.
ಹೌದು ಸರ್,
ಹಾ, ಎಲೆಗಳನ್ನು ಸಹ ಮಾರಾಟ ಮಾಡ್ಬೋದು, ಕಂದುಗಳನ್ನು ಮಾರಾಟ ಮಾಡ್ಬೋದು.
ಹೌದು ಸರ್, ಖಂಡಿತ ಸರ್.
ಮತ್ತೆ ಕೆಲವು ಕಂದುಗಳನ್ನ ನಾವು ತರಕಾರಿ ರೂಪದಲ್ಲೂ ಸಹ ಹೆಚ್ಚಿನದಾಗಿ ನಗರ ಪ್ರದೇಶದಲ್ಲಿ ಬಳಕೆ ಮಾಡ್ತಾರೆ, ಅವುಗಳನ್ನು ಬಳಸ್ಬೋದು ಅಂತಂದರೆ.
ಹೌದು, ನಮ್ಮ ತೋಟ ಆರೋಗ್ಯವಾಗಿ ಆರೋಗ್ಯಯುತವಾಗಿದೆ ಅಂತ ನಮಗೆ ಗೊತ್ತಾದ ಗೊತ್ತಾದಾಗ ಬೇರೆ ತೋಟಕ್ಕೆ ಅದನ್ನ ಬೇಕಾದ್ರೆ ಕಂದುಗಳನ್ನ ನಾಟಿ ಮಾಡೋರಿಗೆ ಕೊಡ್ಬೋದಾಗುತ್ತೆ.
ಹ್ಮ್ ಕಂದುಗಳನ್ನು ಹೌದು ಹೌದು ಕಂದುಗಳನ್ನು ನಾವು ಕೊಡು
ಆರೋಗ್ಯಯುತವಾಗಿದ್ದರೆ ಮಾತ್ರ ಕೊಡಬೇಕಾಗತ್ತೆ. ಹೌದು ಸರ್,
ಹೌದೌದೌದು. ಅದು ತಿರ್ಗ ನಾವೇನಾದ್ರೂ ಕೊಟ್ಟಂತಹ ಸಂದರ್ಭದಲ್ಲಿ ರೋಗಗಳು ಆ ತೋಟಕ್ಕೆ ಹೋಗಿ ಆತನಿಗೂ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ.
ಹೌದು ಹೌದು, ನಷ್ಟ. ಹೌದು ಹೌದು
ಎಷ್ಟು ತಿಂಗಳ ಬೆಳೆ ಇದು ಅಂತೀರಿ ಅಣ್ಣಪ್ಪರೇ?
ಸರ್. ಇದು ನಾಟಿ ಮಾಡಿದ ಯೋ ಕರೆಕ್ಟಾಗಿ ಅದಕ್ಕೆ ಪೋಷಕಾಂಶಗಳನ್ನ ಒದಗಿಸಿದ್ರೆ ಏಳು ತಿಂಗಳಿಗೆ ಫ್ಲವರ್ ಆಗ ಏಳರಿಂದ ಎಂಟು ತಿಂಗಳ ಒಳಗಡೆ ಹೂವು ಹೂವು ಸ್ಟಾರ್ಟ್ ಆಗುತ್ತೆ, ಅದು ಪ್ರಾರಂಭಿಸುತ್ತೆ.
ಹ್ಮ್ ಹೂವು ಬಿಡೋದಕ್ಕೆ ಪ್ರಾರಂಭಿಸುತ್ತೆ. ಹ್ಮ್
ಹತ್ತುವರೆಯಿಂದ ಹನ್ನೊಂದು ತಿಂಗಳಿಗೆ ಕಟಾವಿಗೆ ಬರುತ್ತೆ ಗೊನೆ.
ಓಹೋ, ಅಂದ್ರೆ ಇದು ಹನ್ನೊಂದು ತಿಂಗಳ ಬೆಳೆ.
ಹೌದು ಸರ್.
ಏನು ಯೋಜನೆ ಮಾಡ್ಕೊಂಡಿದ್ದೀರಿ ನೀವು ಈ ಒಂದು ಕುಯ್ಲಿನ ಹಂತದಲ್ಲಿ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಮಾರಾಟ ಮಾಡೋದಕ್ಕೆ ಏನ್ ವ್ಯವಸ್ಥೆ ಇದೆ ಅಂತೀರಿ?
ನೋಡೋಣ, ಇದು ಏಲಕ್ಕಿ ಬೆಳೆಗೆ ಡಿಮ್ಯಾಂಡ್ ಏನು ಕಡಿಮೆ ಆಗಲ್ಲ, ತೀರಾ ಕಡಿಮೆ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಯಾರಾದ್ರು ಸಗಟು ಬಂದಾಗ ಕೊಡುವಂಥ ವ್ಯವಸ್ಥೆ, ಇಲ್ಲ ನಾವೇ ಖುದ್ದಾಗಿ ಮಾರೋಂಥ ವ್ಯವಸ್ಥೆನ ಮಾಡ್ಕೊತೀವಿ ಸರ್.
ಹ್ಮ್ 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 ಹೌದು, ಯಾವುದೇ ಒಂದು ಬೆಳೆಯನ್ನ ನಾವೇ ಕೊಯ್ಲು ಮಾಡಿ ನಾವೇ ನೇರವಾಗಿ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಅನುಕೂಲತೆಗಳನ್ನ ಪಡ್ಕೊಳ್ಳಬಹುದು ಅಂತಂತೀನಿ.
ಹೌದು ಹೌದು ಸರ್, ಹೌದು ಹೌದು ಸರ್.
ಸರಿ ಅಣ್ಣಪ್ಪರೇ, ಇಲ್ಲಿವರೆಗೂ ಈ ಒಂದು ಬಾಳೆಯ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ, ತಮ್ಮ ಅನುಭವವನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ. ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ಅಣ್ಣಪ್ಪರೇ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.